ಹಾಂ, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talks Shivu. So just big update ಬಂದೈತಿ I P L ಅಂತ. ಅದೇನು ಮತ್ತು ಆ I P ಎಲ್ದಾಗ ಅಪ್ಡೇಟ್ನಾಗ ಏನೇನೈತಿ ಮತ್ತು ಎದ್ರ ಬಗ್ಗೆ ಅಪ್ಡೇಟ್ ಈ ವಿಡಿಯೋ ಫುಲ್ ನೋಡು. ಅದಕ್ಕೆ ವಿಡಿಯೋನ ಕೊನೆವರೆಗೆ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ ಅಪ್ಡೇಟ್ ಒಳಗೆ ಹೆಂಗೆ ಅದಾವ ಗೊತ್ತೇನು? ಅಪ್ಡೇಟ್ ಒಳಗೆ ಎರಡು ಥರ ಅಪ್ಡೇಟ್ ಅದಾವು. ಒಂದು I P L ಎರಡು ಸಾವಿರ ಇಪ್ಪತ್ತೆಂಟರಾಗ ಎಷ್ಟು ಮ್ಯಾಚ್ ಇರ್ತಾವ ಅನ್ನೋದೈತಿ. ಮತ್ತು ಇನ್ನೊಂದು I P ಎಲ್ದಾಗ ಫ್ರ್ಯಾಂಚೈಸ್ ಹೊಸ ಫ್ರ್ಯಾಂಚೈಸಿ ಆ್ಯಡ್ ಆಗ್ಬೋದು ಅಂತ ಐತಿ. ಸೊ ಇವು ಎರಡರ ಬಗ್ಗೆ ಈಗ ನೋಡೋಣ. ಫಸ್ಟ್ ನಾವು ಏನು ನೋಡೋಣ, I P L matches ಬಗ್ಗೆ ನೋಡೋಣ. ಅದು ಈ ಮುಂದಿನ ವರ್ಷದ್ದೇನಲ್ಲ, ಎರಡು ಸಾವಿರ ಇಪ್ಪತ್ತೆಂಟರದು. ನೀವು ಅನ್ಬೋದು ಎರಡು ಸಾವಿರ ಇಪ್ಪತ್ತೆಂಟರದ್ದು ಈಗ ಯಾಕೆ ಹೇಳತ್ತಿ, ಎಷ್ಟು ದಿನ ಎರಡು ದೂರ ಐತಿ ಎರಡು ಸಾವಿರ ಇಪ್ಪತ್ತೆಂಟು ಅನ್ಬೋದು. ಆದರೆ ಅಪ್ಡೇಟ್ ಐತಿ, ಸೊ ಅದಕ್ಕೆ ಹೇಳತ್ನೆ. I P L ಎರಡು ಸಾವಿರ ಇಪ್ಪತ್ತೆಂಟು ಏನೈತಿ, ಇಲ್ಲಿ ಪ್ರತಿ ಮ್ಯಾಚ್ ನಮಗೆ ಎಪ್ಪತ್ನಾಲ್ಕು ಇರ್ತಿದ್ದಲ್ಲ, ಪ ಈ ಎರಡು ಸಾವಿರ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರ ತನಕ ಈ ಎಪ್ಪತ್ನಾಲ್ಕು ಮ್ಯಾಚ್ ಇರ್ತಾವೆ. ಲೀಗ್ ಮ್ಯಾಚ್ ಅಂದ್ರೆ ಇದು ಲೀಗ್ ಮ್ಯಾಚ್ ಅನ್ನೋಕೆ ಐತಿ, ಹಾಂ ಲೀಗ್ ಮ್ಯಾಚ್ ಅನ್ನೋಕೆ ಐತಿ, ಎಪ್ಪತ್ತು ಲೀಗ್ ಮ್ಯಾಚ್ ಇರ್ತಾವೆ. ಒಂದು ನಾಲ್ಕು ಮ್ಯಾಚ್ ಐತಿ ಪ್ಲೇ ಆಫ್ಸು ಫೈನಲ್ ಹಿಂಗೆ ಇರ್ತಾವೆ. ಆದ್ರೆ ಎರಡು ಸಾವಿರ ಇಪ್ಪತ್ತೆಂಟರಾಗ ಎರಡು ಸಾವಿರ ಇಪ್ಪತ್ತೆಂಟರಾಗ ಹಿಂಗೆ ಇರಂಗಿಲ್ಲತ್ತ. ಸೊ ತೊಂಬ ಟೋಟಲ್ ತೊಂಬತ್ನಾಲ್ಕು ಮ್ಯಾಚ್ ಇರ್ತಾವತ್ತ. ಇದು ಫೈನಲ್ ಲೀಗ ಸೇರಿಸಿ ಟೋ ಟೋಟಲ್ ತೊಂಬತ್ತು ಲೀಗ್ ಮ್ಯಾಚಸ್ ಇರ್ತಾವೆ. ನಾಲ್ಕು ಒಂದು ಪ್ಲೇ ಆಫ್ಸು, ಒಂದು ಎಲಿಮಿನೇಟ್ರ್, ಒಂದು ಕ್ವಾಲಿಫೈಯರ್ ಮತ್ತೊಂದು ಫೈನಲ್. ಇವು ನಾಲ್ಕು ಸೇರಿ ಎಲ್ಲ ಸೇರಿ ಎರಡು ಸಾವಿರ ಇಪ್ಪತ್ತೆಂಟರ ತೊಂಬತ್ನಾಲ್ಕು ಮ್ಯಾಚ್ ಇರ್ತಾವೆ. ಅದ್ರೊಳಗೆ ಒಂದು ಟೀಮಿಗೆ ಹದಿನೆಂಟು ಮ್ಯಾಚು, ಒಂಬತ್ತು ಅವೇ ಒಂಬತ್ತು ಹೋಮ. ಸೊ ಇದೊಂಥರ ಕ್ರೇಜಿ ಕ್ರೇಜಿ ನ್ಯೂಸ್ ಅಂತ ಹೇಳ್ಬೇಕು I P L ಫ್ಯಾನ್ಸ್ಗಂತೂ. ಎದಕ್ಕಾರ ನಾವು I P L ಭಾಳ ದಿನ ಜಗ್ಲಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ತಿಂಗಳು ಹೋಗ್ಲಿ ಅನ್ನೋರ್ತ ಅನಿಸ್ತಿತ್ತು. ಸೊ ಈ ಥರ ಈ ತೊಂಬತ್ನಾಲ್ಕು ಮ್ಯಾಚ್ ಅಂದ್ರೆ ಹಗರ್ ದಿನ ಹತ್ರ ಹಿಡಿಯಂಗಿಲ್ಲ, ಕಮ್ಮಿ ಅಂದ್ರೆ ಒಂದು ಮೂರು ತಿಂಗಳು ಹಿಡಿಯತೈತೆ I P L. So ಬೇಕಾದಂಗೆ ಈಗ ಎರಡು ತಿಂಗಳು I P L ಮುಗಿದು ಹೋಗುತ್ತೋ, ಛೇ ಎರಡು ತಿಂಗಳು I P L ಮುಗಿದು ಹೋಗತ್ತೋ ಅನ್ನೋ ಚಿಂತೆ ಬಿಡೋ ಅವಶ್ಯಕತೆನೇ ಇಲ್ಲ. ಮೂರು ತಿಂಗಳು ಒಟ್ಟು ಫುಲ್ ಮಜಾನ ಮಜಾ, ಇಂಡಿಯಾದಾಗ ಫುಲ್ ಹಬ್ಬ ಇದ್ದಂಗೆ ಹಬ್ಬದ ವಾತಾವರಣ ಈಗ ಸದ್ಯಕ್ಕೆ ಎರಡು ಸಾವಿರ ಇಪ್ಪತ್ತೆರಡರ ಎರಡು ಸಾವಿರ ಇಪ್ಪತ್ತೆಂಟರಾಗ ಅದು ಈಗ ಸದ್ಯ ಇಲ್ಲ. ಅವಾಗ ಏನೈತಿ, ಈಗ ಮತ್ತೆ ಮೆಗಾ ಆಕ್ಷನ್ ಬಂದಿರ್ತೈತೆ ಆ ಟೈಮ್ನಾಗ ಮೆಗಾ ಆಕ್ಷನ್ ತೊಂಬತ್ನಾಲ್ಕು ಮ್ಯಾಚ. ಸೊ ಅವಾಗ I P L ಒಂದು ಹವಾನ ಬೇರೆ ಇರ್ತೈತೆ ಅಂತ ಹೇಳ್ಬೇಕು. ಟೋಟಲ್ ನಮ್ಮ ಆರ್ ಸಿ ಬಿಗೂ ಅಷ್ಟೇ, ನಮ್ಮ ಆರ್ ಸಿ ಬಿಗೆ ಎರಡು ಸಾವಿರ ಇಪ್ಪತ್ತೆಂಟರಾಗ ಒಂಬತ್ತು ಅವೇ ಒಂಬತ್ತು ಹೋಮ್, ಒಂಬತ್ತು ಮ್ಯಾಚ್ ನಮ್ಮವ್ರು ಹೋಮ್ನಾಗ ಆಡ್ತಾರೋ, ಒಂಬತ್ತು ಮ್ಯಾಚ್ ಅವೇದಾಗ ಆಡ್ತಾರೋ. ಸೊ ಎಲ್ಲ ಟೀಮು ಇದೆ, ಒಂಬತ್ತು ಮ್ಯಾಚ್ ಅವೇ ಒಂಬತ್ತು ಮ್ಯಾಚ್ ಹೋಮ. ಟೋಟಲ್ ಒಂದು ಮ್ಯಾ ಒಂದು ಟೀಮ್ ಏನೈತಿ ಹದಿನೆಂಟು ಮ್ಯಾಚ್ ಆಡ್ತೈತಿ, ಈಗ ಹದಿನಾಲ್ಕು ಮ್ಯಾಚ್ ಆಡ್ತಾವೆ. ಸೊ ಹದಿನೆಂಟು ಮ್ಯಾಚ್ ಆಡ್ತಾರೆ ಅಷ್ಟೇ. ಇದು ಒಂದೇ ಅಪ್ಡೇಟ್ ಆಯ್ತು. ಇನ್ನೊಂದು B C C I secretary ಅವ್ರು ಅದ ಅದು ಯಾರೋ ಅರ್ಜುನ್ ಧೂಮಲ್ ಕಾಣಿಸ್ತೈತೆ ಅವರು. ಅವ್ರು ಇನ್ನೊಂದು ಅರುಣ್ ಧೂಮಲ್ ಅರ್ಜುನ್ ಧೂಮಲ್ ಐತಿ ಹೆಸರು, ಹೆಸರು ಬೇಕಾಗಿಲ್ಲ ನಮಗೆ, ಅಪ್ಡೇಟ್ ಬೇಕು. ಸೊ ಅಪ್ಡೇಟ್ ಆಟ ಕೇಳ್ರಿ ನೀವು. ಇವ್ರು ಏನು ಹೇಳ್ಯಾರಪ್ಪ ಇನ್ನೊಂದು ಅಪ್ಡೇಟ್ ಅಂದ್ರೆ, ಬಂದ್ರು ಇದು I P ಎಲ್ದಾಗ ಇನ್ನೊಂದು ಎರಡು ಟೀಮ್ ಆ್ಯಡ್ ಆದ್ರೂ ಆಗಬಹುದು ಅಂತ ಒಂದು ಹಿಂಟ್ ಕೊಟ್ಟ ಅಷ್ಟೇ. ಸೊ ಅಂದ್ರೆ ಏನೈತಿ, ಈಗ ಯಾರು ಇನ್ವೆಸ್ಟ್ಮೆಂಟ್ಸ್ ಇನ್ವೆಸ್ಟರ್ಸ್ ಬಂದು ನಾವಿಲ್ಲ I P ಎಲ್ದಾಗ ಇನ್ನೊಂದು ಟೀಮ್ ಸೇರ್ಸು ನಾವು ಅಂತಂದ್ರೆ ಏನೈತಿ, ಈಗ ಸ ನಡು ಸೇರ್ಸ್ಲಾಕ್ ಬರಲ್ಲ. ಸೊ ಮೆಗಾ ಆಕ್ಷನ್, ಮುಂದಿನ ಮೆಗಾ ಆಕ್ಷನ್ ಹೆಂಗೆ ಎರಡು ಸಾವಿರ ಇಪ್ಪತ್ತೆರಡರ ಲಕ್ನೋ ಜಿ ಟಿ ಹೆಂಗೆ ಬಂದಿಲ್ಲ ಎರಡು ಸಾವಿರ ಇಪ್ಪತ್ತೆರಡರ ಆಕ್ಷನ್ದಾಗ, ಸೊ ಆ ಥರ ಎರಡು ಸಾವಿರ ಇಪ್ಪತ್ತೆಂಟರ ಹೊಸ ಟೀಮ್ ಬಂದರೂ ಬರ್ಬೋದು ಒಂದು ವೇಳೆ. ಅಂದ್ರೆ ಯಾರು ಇನ್ವೆಸ್ಟರ್ಸ್ ಈ ಹೊಸ ಟೀಮ್ ತರ್ಲಕ್ಕೆ ಇಷ್ಟ ಇದ್ರೆ ಆ ಟೈಮ್ನಾಗ ಮತ್ತೆ ಹೊಸ ಟೀಮ್ ಬರ್ಬೋದು I P ಎಲ್ದಾಗ ಅಂತ ಒಂದು ಇದು ಕೊಟ್ಟ ಹಿಂಟ್ ಕೊಟ್ಟ ಅಷ್ಟೇ. ಏನು ಬಂದ ಬರ್ತಾವ ಅನ್ನಂಗಿಲ್ಲ, ಅದು ಇನ್ವೆಸ್ಟರ್ಸ್ ಮೇಲೆ ಡಿಪೆಂಡ್. ಈಗ ಹೆಂಗ ಈ ಸಂಜೀವ್ ಗೋಯಂಕ ಹೆಂಗೆ ಲಕ್ನೋ ಟೀಮ್ ತೊಗೊಂಡ್ರೆ ಎರಡು ಸಾವಿರ ಇಪ್ಪತ್ತೆರಡರಾಗ, ಸೊ ಅದೇ ಥರ ಈಗ ಬೇರೆ ಯಾರ ಮಾಲಕರು ನಾವು ಈ ಟೀಮ್ ತಗೋತೀವಿ I P ಎಲ್ದಾಗ ಅಂತ ಯಾರೇ ಮುಂದೆ ಬಂದ್ರೆ ಏನೈತಿ, ಅವಾಗ ಒಂದೇ ಟೀಮ್ ಅಂತೂ ಆಗಂಗಿಲ್ಲ, ಬಂದ್ರೆ ಎರಡು ಟೀಮ್ ಏಕ ಬರಬೇಕು. ಸೊ ಅಂದಾಗ ಏನೈತಿ, ಇಲ್ಲಿ I P L ಹೊಸ ಎರಡು ಟೀಮ್ ನೋಡ್ಬೋದು ನಾವು. ಸೊ ಹೊಸ ಎರಡು ಟೀಮ್ ಅಂದ್ರೆ ಅದಕ್ಕೆ ಯಾವ ಯಾವ ಟೀಮ್ ಬರ್ಬೇಕು ನೀವು ವಿಡಿಯೋ ತಳ ಕಾಮೆಂಟ್ ಮಾಡಿರಿ. ಸೊ ಈ I P L update ಹೆಂಗೆ ಅನಿಸ್ತು ಅದನ್ನೂ ಒಂದು ಕಾಮೆಂಟ್ ಮಾಡಿರಿ. ಸೊ ನನಗಂತೂ ಸೂಪರ್ ಸೂಪರ್ ಅನ್ಸೈತಿ, ಫುಲ್ ಕ್ರೇಜಿ ಅನ್ಸೈತಿ, ಖುಷಿ ಅನ್ಸೈತಿ ಅಪ್ಡೇಟ್ ನೋಡಿ. ಹಂಗೆ ಬಾಕಿ ಏನ ಏನೇನೈತಿ ಎಲ್ಲ ಇವತ್ತು ಮ್ಯಾಚ್ ಮುಗಿದೈತಿ, ಮ್ಯಾಚ್ ಮುಗಿದಿಂದ ನಮ್ಮ ಲೈವ್ ವಿಡಿಯೋ ಒಳಗೆ ಬರ್ನು, ಅವಾಗ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಈ ವಿಡಿಯೋ ನೋಡೋದಕ್ಕೆ ವಿಡಿಯೋ ಕೊನೆವರೆಗೆ ನೋಡೋದಕ್ಕೆ ಎಲ್ರಿಗೂ thanks. ಹಂಗೆ ಈ ವಿಡಿಯೋನ ವಿಡಿಯೋ ಇಷ್ಟ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್. ಸೊ ಮತ್ತೆ ಕಾಣಿಸ್ಕೋಣ, ಎಲ್ರಿಗೂ ನಮಸ್ಕಾರ.